ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಸೊ ಇವತ್ತಿನ ಈ ವ್ಲಾಗಲ್ಲಿ ಭೀಮನ ಅಮಾವಾಸ್ಯೆ ಹೇಗೆ ಮಾಡಬೇಕು, ಹಾಗೆ ಯಾರೆಲ್ಲ ಮಾಡ್ತಾರೆ, ಹಾಗೆ ಯಾವಾಗ ಈ ವ್ರತವನ್ನು ಆಚರಣೆ ಮಾಡಬೇಕು, ಇದೆಲ್ಲ ಮಾಹಿತಿಯನ್ನು ಈ ವ್ಲಾಗಲ್ಲಿ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Fools like them.
ಈ ವರ್ಷ ಭೀಮನ ಅಮಾವಾಸ್ಯೆ ಆಗಸ್ಟ್ 4ಕ್ಕೆ ಬಂದಿದೆ. ಸೊ ನಾವು ಇದನ್ನು ಮುಂಜಾನೆ ಅಥವಾ ಸಾಯಂಕಾಲ ಕೂಡ ಆಚರಣೆ ಮಾಡಬಹುದು. ಇದ್ರ ಬಗ್ಗೆ ಇನ್ನಷ್ಟು ಸಂಪೂರ್ಣವಾಗಿ ಮಾಹಿತಿಯನ್ನು ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಮೊದಲಿಗೆ ಈ ವ್ರತವನ್ನು ಯಾರೆಲ್ಲ ಮಾಡಬೇಕು ಅಂತ ಹೇಳ್ತೀನಿ. ಭೀಮನ ಅಮಾವಾಸ್ಯೆಯನ್ನು ಮದುವೆಯಾದ ಹೆಂಗಸರು ಮಾತ್ರ ಅಲ್ಲ, ಮದುವೆಯಾಗದ ಹೆಣ್ಣು ಮಕ್ಕಳು ಕೂಡ ಈ ಹಬ್ಬವನ್ನು ಆಚರಿಸಬಹುದು. ಮದುವೆಯಾಗದ ಹೆಣ್ಣು ಮಕ್ಕಳು ಒಳ್ಳೆಯ ವರ ಸಿಗಲಿ, ಭೀಮನಂತಹ ಒಳ್ಳೆಯ ವರ ಸಿಗಲಿ ಎಂದು ದೇವರನ್ನು ಕೇಳ್ಕೊಳ್ತಾರೆ. ಹಾಗೆಯೇ ಮದುವೆಯಾದ ಮುತ್ತೈದೆ ತನ್ನ ಗಂಡನ ಆಯುಷ್ ದೀರ್ಘಾಯುಷ್ಯ ಆಗಲಿ, ಹೆಚ್ಚಲಿ, ಗಂಡನಿಗೆ ಒಳ್ಳೆಯದಾಗಲಿ ಎಂದು ದೇವರನ್ನು ಪ್ರಾರ್ಥಿಸಿ ಈ ವ್ರತವನ್ನು ಕೈಗೊಳ್ತಾರೆ. ನಮ್ಮ ಭಾರತೀಯ ಸಂಪ್ರದಾಯದಂತೆ ಹಿಂದೂಗಳು ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯ ಮಾಡುವುದಿಲ್ಲ. ಆದರೆ ಆಷಾಢದ ಅಮಾವಾಸ್ಯೆಯ ದಿನ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ದಂಪತಿಗಳು ತುಂಬ ಸಡಗರದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ವ್ರತಕ್ಕೆ ಪತಿ ಸಂಜೀವನಿ ಅಂತ ಕೂಡ ಕರೆಯುತ್ತಾರೆ. ಪತಿ ಸಂಜೀವಿನಿ ವೃತ ಎಂದು ಕರೆಯುತ್ತಾರೆ. ಹಾಗೆ ಪತಿಗೆ ದೀರ್ಘಾಯುಷ್ಯ ಕರುಣಿಸಲಿ, ಹಾಗೆ ಪತ್ನಿಗೆ ಧರ್ಮ ಪತ್ನಿಗೆ ದೀರ್ಘ ಸುಮಂಗಲೆಯಾಗಿ ಹರಿಸುವಂತೆ ಕೋರಿ ಶಿವ ಪಾರ್ವತಿಯನ್ನು ಪೂಜಿಸುವ ಹಬ್ಬವೇ ಭೀಮನ ಅಮಾವಾಸ್ಯೆ. ಜ್ಯೋತಿರ್ಭೀಮೇಶ್ವರ ವ್ರತ ಎಂದರೆ ಪತಿಯ ಪಾದಪೂಜೆ ಮಾಡುವುದಷ್ಟೇ ಅಲ್ಲ, ಇದಕ್ಕಿಂತ ಮುಖ್ಯವಾಗಿ ಆ ದಿನ ಶಿವ ಪಾರ್ವತಿಯನ್ನು ಪೂಜಿಸುವುದು ಬಹಳ ಮುಖ್ಯವಾಗಿದೆ. ಈ ದಿನದಂದು ವಿವಾಹಿತರು ಮತ್ತು ಅವಿವಾಹಿತರು ಈ ವ್ರತವನ್ನು ಆಚರಿಸುವುದು ಶ್ರೇಷ್ಠ. ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಯಶಸ್ಸು, ಸಂತಾನಕ್ಕಾಗಿ ಮಾಡಿದರೆ, ಅವಿವಾಹಿತರು ದೀರ್ಘ ಕಲ್ಯಾಣ ಹಾಗೂ ಒಳ್ಳೆಯ ಮನೆ ದೊರೆಯಲಿ ಮತ್ತು ಮನೆತನ ದೊರೆಯಲಿ, ಗಂಡ ಸಿಗಲಿ ಎಂದು, ಭೀಮನಂತ ಒಳ್ಳೆಯ ಗಂಡ ಸಿಗಲಿ ಎಂದು ಈ ವ್ರತವನ್ನು ಕೈಗೊಳ್ತಾರೆ. ಈ ದಿನ ಮೊದಲಿಗೆ ಮಡಿಯುಟ್ಟು ಪೂಜಾ ಸಾಮಗ್ರಿಗಳೆಲ್ಲ ಒಂದು ಕಡೆ ಜೋಡಿಸಿಟ್ಕೋಬೇಕು. ಹಾಗೆ ಒಂದು ಪೀಠದಲ್ಲಿ ರಂಗೋಲಿಯನ್ನು ಹಾಕಬೇಕು. ಅದರ ಮೇಲೆ ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಇಟ್ಟು ಆ ರಂಗೋಲಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಒಂದು ತಟ್ಟೆಯಲ್ಲಿ, ತಾಮ್ರದ ತಟ್ಟೆ ಅಥವಾ ಸ್ಟೀಲಿಂದಾಗಲಿ ಅಥವಾ ಯಾವುದಾದ್ರೂ ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಿ ಅಕ್ಕಿ ಮೇಲೆ ಅರಿಶಿಣದಿಂದ ಓಂ ಹಾಗೂ ಶ್ರೀ ಎಂದು ಬೀಜಾಕ್ಷರಗಳನ್ನು ಬಿಡಿಸಬೇಕು. ಅದರ ಮೇಲೆ ಎರಡೂ ಕಡೆ ಎರಡೆರಡು ವೀಳ್ಯದೆಲೆಗಳನ್ನು ಇಟ್ಟು ಅರಿಶಿನ, ಕುಂಕುಮ, ಹೂವು ಇಟ್ಟು ಅದರ ಮೇಲೆ ಎರಡು ದೀಪದ ಸ್ತಂಭಗಳನ್ನು ಇಡಬೇಕು. ದೀಪಸ್ತಂಭದಲ್ಲಿ ನಾವು ಶಿವ ಪಾರ್ವತಿಯನ್ನು ಆವಾಹನೆ ಮಾಡಿ ದೀಪಸ್ತಂಭಗಳನ್ನು ಇಡಬೇಕು. ಹಾಗೆ 9 ಗಂಟಿನ ಗೌರಿ ದಾರ ಇಟ್ಕೋಬೇಕು. ಅದನ್ನು ಪೂಜೆ ಆದಮೇಲೆ ಬಳಿಕ ನಾವು ಅದನ್ನು ಕೈಗಳಿಗೆ ಕಟ್ಕೋಬೇಕು. ಹುಡುಗಿಯರಾದರೆ ಹಾಗೆ ಕಟ್ಕೋಬೋದು, ಮತ್ತು ದಂಪತಿಗಳಾದರೆ ಒಬ್ರಿಗೊಬ್ಬರು ಕಟ್ಕೋತಾರೆ. ಮೊದಲು ಗಣಪತಿ, ಅದಕ್ಕಿಂತ ಮುಂಚೆ ನಾವು ಮೊದಲು ಏನು ದೀಪಸ್ತಂಭ ಇಟ್ಟಿರ್ತೀವಲ್ಲ, ಅದರ ಮುಂದೆ ನಾವು ಗಣಪತಿಯನ್ನು ಪೂಜೆ ಮಾಡಿ ನಂತರ ಭೀಮೇಶ್ವರನ ಪೂಜೆ ಮಾಡಬೇಕು. ನೈವೇದ್ಯಕ್ಕೆ ಕರಿಗಡುಬು ತುಂಬ ಶ್ರೇಷ್ಠ. ಹಾಗೆ ಅದಾದ ಬಳಿಕ ನಮ್ಮ ಈ ಎಲ್ಲ ಪೂಜೆ ಆದ ಬಳಿಕ ಗಂಡನ ಪಾದ ಪೂಜೆಯನ್ನು ಮಾಡಬೇಕು. ಬಲಬದಿಯ ದೀಪಸ್ತಂಭಕ್ಕೆ ಕಂಕಣವನ್ನು ಕಟ್ಟಬೇಕು. ಹಾಗೆ ಈ ರೀತಿ ಒಂದು ಫೋಟೋ ಇದ್ದರೆ ಅದನ್ನು ಕೂಡ ಹಿಂದ್ಗಡೆ ಇಡಬೇಕು. ಇಲ್ಲ ಅಂದರೂ ಪರವಾಗಿಲ್ಲ, ಕಂಬಗಳಿದ್ದರೆ ಸಾಕು. ಹೆಣ್ಣು ಮಕ್ಕಳು ಕೈಗೆ ಕಂಕಣ ಕಟ್ಟಿಕೊಂಡು ಜ್ಯೋತಿರ್ಭೀಮೇಶ್ವರನ ಧ್ಯಾನಿಸಿ ವ್ರತ ಕೈಗೊಳ್ಳಬೇಕು. ರಾಹುಕಾಲ ಹೊರತುಪಡಿಸಿ ಬೆಳಗ್ಗೆ ಅಥವಾ ಸಂಜೆ ಯಾವುದೇ ಶುಭ ಮುಹೂರ್ತದಲ್ಲಿ ಈ ವ್ರತವನ್ನು ಮಾಡಬಹುದು. ಇದಕ್ಕೆ ಇದೇ ಟೈಮಿಂಗ್ ಅಂತ ಇಲ್ಲ. ಪೌರಾಣಿಕ ಹಿನ್ನೆಲೆ: ಪುರಾಣಗಳ ಪ್ರಕಾರ ಶಿವನು ಪಾರ್ವತಿಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಿದ್ದು ಈ ಭೀಮನ ಅಮಾವಾಸ್ಯೆ ದಿನ. ಪಾರ್ವತಿ ಸಮೃದ್ಧಿ, ಸಂತಾನ, ಪತಿವ್ರತೆ, ಶಕ್ತಿಯ ಸಂಕೇತ. ಹೀಗಾಗಿ ಈ ದಿನದಂದು ಹೆಂಗಸರು ವ್ರತ ಕೈಗೊಂಡು ಶಿವ ಮತ್ತು ಪಾರ್ವತಿಯನ್ನು ಆರಾಧಿಸಿದರೆ ಅವರಿಗೆ ಉತ್ತಮನಾದ ಗಂಡ ಸಿಗುತ್ತಾನೆ. ಹಾಗೆ ಅದೇ ರೀತಿ ವಿವಾಹಿತ ಹೆಂಗಸರು ಗಂಡನಿಗೆ ದೀರ್ಘಾಯುಷ್ಯು, ಯಶಸ್ಸು ಹಾಗೂ ಸಂತೋಷವನ್ನು ಬಯಸಿ ಪೂಜೆ ಸಲ್ಲಿಸ್ತಾರೆ. ಜ್ಯೋತಿರ್ಭೀಮೇಶ್ವರ ವ್ರತದ ಒಂದು ಹಿಂದಿನ ಕತೆ ಹೇಳ್ತೀನಿ. ದ್ರೌಪದಿಯ ಮೇಲೆ ಕಣ್ಣಿಟ್ಟ ಕೀಚಕನನ್ನು ಭೀಮ ವಧೆ ಮಾಡಿದ ದಿನವನ್ನು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಒಂದು ಹಿಂದಿನ ಕತೆ ಇದೆ. ಈ ವ್ರತದ ಹಿಂದೆ ಮತ್ತೊಂದು ರೋಚಕ ಕತೆ ಕೂಡ ಇದೆ. ರಾಜನೊಬ್ಬ ತನ್ನ ಸತ್ತ ಮಗನ ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ತಂದೆಯ ಅಣತಿಯಂತೆ ಮಗಳು ಶವವನ್ನು ವರಿಸುತ್ತಾಳೆ. ನಂತರ ಶವ ಸುಡಲು ನದಿ ತಟಕ್ಕೆ ಹೋದಾಗ ಮಳೆ ಆರಂಭವಾದ ಕಾರಣ ಎಲ್ಲರೂ ಶವವನ್ನು ಅಲ್ಲೇ ಬಿಟ್ಟು ಓಡಿ ಹೋಗ್ತಾರೆ. ಆ ದಿನ ಅಮಾವಾಸ್ಯೆ ಆಗಿದ್ದರಿಂದ ಪ್ರತಿ ವರ್ಷ ತನ್ನ ತಾಯಿ ಪತಿಯ ಪಾದ ಪೂಜೆ ಮಾಡಿದ್ದು ನೆನಪಾದ ನವವಧು ಸತ್ತ ಪತಿಯ ಪಾದ ಪೂಜೆಯನ್ನು ಮಾಡ್ತಾಳೆ. ಆಕೆಯ ಭಕ್ತಿಗೆ ಒಲಿದ ಶಿವ ಪಾರ್ವತಿಯರು ಆಕೆಗೆ ಏನು ವರ ಬೇಕು ಎಂದು ಕೇಳ್ತಾರೆ. ಆಕೆ ತನ್ನ ಪತಿಯನ್ನು ಬದುಕಿಸಿಕೊಡುವಂತೆ ಕೇಳ್ತಾಳೆ. ಅದರಂತೆ ಶಿವ ಪಾರ್ವತಿ ವರ ನೀಡ್ತಾರೆ. ಆಗ ಆಕೆಯ ಗಂಡ ಬದುಕುಳಿದ. ಅಂದಿನಿಂದ ಆ ದಿನವನ್ನು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಗಾಗಿ ಈ ವ್ರತವನ್ನು ಮಾಡಲು ಆರಂಭಿಸಿದರು ಎಂದು ಒಂದು ಪುಟ್ಟ ಕಥೆ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ರತವನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಹಾಗೆ ವಿಧಿವಿಧಾನಗಳನ್ನು ತಿಳ್ಕೊಂಡ್ರಲ್ಲ. ನಾನು ಕೊಟ್ಟಂಥ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. Thank you for watching. Bye.